ಹಾಯ್ ಫ್ರೆಂಡ್ಸ್, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು ಅಮರ್ ಪ್ರಸಾದ್. BJP ಹೈಕಮಾಂಡ್ಗೆ Karnataka ದಲ್ಲಿ ಟಿಕೆಟ್ ವಿತರಣೆ ಕಗ್ಗಂಟಾಗ್ತಾ ಇದೆಯಾ ಇಂಥ ಒಂದು ಅನುಮಾನ ಈಗ ಜೋರಾಗಿದೆ. ಯಾಕಂದರೆ ಲೋಕಸಭಾ ಚುನಾವಣೆಗೆ BJP ತನ್ನ ನೂರ ತೊಂಬತ್ತೈದು ಅಭ್ಯರ್ಥಿಗಳ ಮೊದಲ ಪಟ್ಟಿಯನ್ನು ಬಿಡುಗಡೆ ಮಾಡ್ತು. ವಾರಣಾಸಿಯ ನರೇಂದ್ರ ಮೋದಿಯವರಿಂದ ತಿರುವನಂತಪುರಂನಲ್ಲಿ Rajeev Chandrashekar ತನಕ, ಉತ್ತರದಿಂದ ದಕ್ಷಿಣ ತನಕ ತಮ್ಮ ಅಭ್ಯರ್ಥಿಗಳಿಗೆ ಟಿಕೆಟ್ ಕೊಡ್ತು. ಆದರೆ BJP ಪಾಲಿನ ಇಂಪಾರ್ಟೆಂಟ್ ರಾಜ್ಯ, ಕಳೆದ ಬಾರಿ ದಕ್ಷಿಣದಿಂದ ಇಪ್ಪತ್ತೈದು ಸೀಟ್ ಕೊಟ್ಟಿದ್ದ Karnataka ದ ಮಾತ್ರ ಒಂದೇ ಒಂದು ಸೀಟ್ ಅನೌನ್ಸ್ ಆಗಲಿಲ್ಲ. ಮೇಲ್ನೋಟಕ್ಕೆ ಕಾದು ನೋಡೋ ತಂತ್ರ ಅಂತ ಕಂಡ್ರೂ ಕೂಡ ಏನನ್ನು ಕಾದು ನೋಡೋದು? ಅಷ್ಟೊಂದು ಕ್ಲಾರಿಟಿ ಇದ್ದರೆ ಕಾದು ನೋಡೋದು ಏನನ್ನ? ಕಾದು ನೋಡೋದು ಯಾರು ಗೊತ್ತಾ? ಸರಿಯಾಗಿ ಕ್ಯಾಂಡಿಡೇಟ್ ಇರಲ್ಲಲ್ಲ ಅಂಥವ್ರು. ಆ ಪಾರ್ಟಿಯಿಂದ ಬರ್ತಾರಾ, ಈ ಪಾರ್ಟಿಯಿಂದ ಬರ್ತಾರಾ, ಬಂಡೆ ದವ್ರಿಗೆ ಟಿಕೆಟ್ ಕೊಡೋಣವಾ ಅಂತ. ಬಿ ಜೆ ಪಿದಂತಹ ಒಂದು ಅನಿವಾರ್ಯತೆ ಅಥವಾ ಪ್ರಾಬ್ಲಮ್ ಏನು ಇಲ್ಲಿ? ಟಿಕೆಟ್ ಕಲಹ ಇರೋದ್ರಿಂದಲೇ ಇದೆಲ್ಲ ಆಗ್ತಾ ಇದೆಯಾ ಅನ್ನೋ ಅನುಮಾನ ಮೂಡ್ತಾ ಇದೆ. ರಾಜ್ಯ BJP, Karnataka ದ BJP ದೇಶದ ಇತರೆಲ್ಲ ಭಾಗಗಳ ಬಿ ಜೆ ಪಿಗಿಂತ ಬಹಳ ಭಿನ್ನ. ಇದು ಬಣ ಬಡಿದಾಟದಲ್ಲಿ ಸೊರಗಿ ಕರಗಿ ಹೋಗಿರುವಂತಹ ರಾಜ್ಯ ಘಟಕ. ಇದಕ್ಕೆ ಪುಷ್ಟಿ ಕೊಡುವಂತೆ ರಾಜ್ಯದ ಇಂಪಾರ್ಟೆಂಟ್ ಕ್ಷೇತ್ರಗಳಲ್ಲಿ BJP ಟಿಕೆಟ್ಗಾಗಿ ಪೈಪೋಟಿ ಶುರುವಾಗಿದೆ. ಬಣ ಬಡಿದಾಟ ನಡೀತಾ ಇದೆ. ಹಾಲಿ ಎಂಪಿಗಳ ವಿರುದ್ಧ ಒಂದು ಕಡೆ ಗೋ ಬ್ಯಾಕ್ ಅಭಿಯಾನ ನಡೀತಾ ಇದೆ, ಇನ್ನೊಂದು ಕಡೆ ಮಾಜಿಗಳು ಹಾಲಿಗಳ ಸೀಟ್ಗೆ ಟವಲ್ ಹಾಕ್ತಿದ್ದಾರೆ. ಅಲ್ಲದೆ BJP ಬಿಟ್ಟಿರೋ ಮೊದಲ ಪಟ್ಟಿಯಲ್ಲಿ ಸುಮಾರು ಮೂವತ್ತ್ಮೂರು ಹಾಲಿ ಎಂಪಿಗಳಿಗೆ ಟಿಕೆಟ್ ನಿರಾಕರಿಸಲಾಗಿದೆ. ಇದು ರಾಜ್ಯದ BJP ಸಂಸದರಿಗೂ ಕೂಡ ಬಹಳ ತಲೆನೋವನ್ನು ತರ್ತಾ ಇದೆ, ನಿದ್ರೆ ಇಲ್ಲದ ರಾತ್ರಿಗಳನ್ನು ತರ್ತಾ ಇದೆ. ಇದರ ಬೆನ್ನಲ್ಲಿ ಆ ರೀತಿ ಟಿಕೆಟ್ ನಿರಾಕರಣೆ ಮಾಡಬಹುದಾದ ಕ್ಷೇತ್ರಗಳಲ್ಲಿ ಹೊಸ ಮುಖಗಳು ಟಿಕೆಟ್ಗಾಗಿ ಲಾಬಿ ಶುರು ಮಾಡಿದ್ದಾರೆ. ಈ ವರದಿಯಲ್ಲಿ ಬಿಜೆಪಿಯ ಟಿಕೆಟ್ ಟೆನ್ಷನ್ ಇರೋ ಕ್ಷೇತ್ರಗಳು ಯಾವುವು, ಈಗ ಟಿಕೆಟ್ಗಾಗಿ ಘಟಾನುಘಟಿಗಳೇ ಬಂಡಾಯದ ಬಾವುಟವನ್ನು ನಿಲ್ಲಿಸ್ತಿರೋದು ಯಾಕೆ, ಈ ಬಾರಿ ಟಿಕೆಟ್ ರೇಸ್ ಏನು, ಎಲ್ಲವನ್ನ ಅರ್ಥ ಮಾಡ್ಕೊಳ್ತಾ ಹೋಗೋ ಪ್ರಯತ್ನವನ್ನು ಕ್ವಿಕ್ ಆಗಿ ಮಾಡೋಣ. ಮೊದಲಿಗೆ Udupi Chikkamagaluru. ಸದ್ಯ ರಾಜ್ಯ ಬಿಜೆಪಿಯಲ್ಲಿ ಟಿಕೆಟ್ ಹಂಚಿಕೆ ಕುರಿತಂತೆ ದೊಡ್ಡ ಕದನ ಆಗ್ತಿರೋದು Udupi Chikkamagaluru ಕ್ಷೇತ್ರದಲ್ಲಿ. ಹಾಲಿ ಸಂಸದೆ ಕೇಂದ್ರ ಸಚಿವೆ Shobha Karandlaje ಮತ್ತೊಮ್ಮೆ ಸ್ಪರ್ಧೆ ಮಾಡೋ ಉಮೇದಿನಲ್ಲಿದ್ದರೆ, ಈ ಕಡೆ BJP ಬೆಂಬಲಿಗರೇ ಶೋಭಾ ಹಟಾವೋ BJP ಬಚಾವೋ ಅನ್ನೋ ಅಭಿಯಾನವನ್ನ ನಡೆಸ್ತಾ ಇದ್ದಾರೆ. ಐದು ಸಾವಿರ ಸಹಿ ಸಂಗ್ರಹ ಮಾಡಿ ಶೋಭಾಗೆ ಟಿಕೆಟ್ ಬೇಡ, C T Ravi ಅವರಿಗೆ ಟಿಕೆಟ್ ಕೊಡಬೇಕು ಅಂತ ಹೇಳ್ತಾ ಇದ್ದಾರೆ. ಅಭಿಯಾನದ ಹಿಂದೆ C T Ravi ಇದ್ದಾರೆ ಅನ್ನೋ ಗಂಭೀರವಾದ ಆರೋಪ ಕೂಡ ಕೇಳಿಬರ್ತಾ ಇದೆ. ವಿಧಾನಸಭೆಯಲ್ಲಿ ಸೋತಿರೋ C T Ravi ಈ ಸಲ ಲೋಕಸಭೆಯಲ್ಲಿ ಸ್ಪರ್ಧೆ ಮಾಡೋಕೆ ಲೆಕ್ಕ ಹಾಕ್ತಾ ಇದ್ದು, ಅದಕ್ಕಾಗಿ ಶೋಭಾ ಅವರ ಕ್ಷೇತ್ರಕ್ಕೆ ಕಣ್ಣು ಹಾಕಿದ್ದಾರೆ ಅಂತ ಸುದ್ದಿ. ಹೀಗಾಗಿನೇ ಇಲ್ಲಿ ಶೋಭಾ ವಿರುದ್ಧವೇ ಪ್ರತಿಭಟನೆಗೆ ಕುಮ್ಮಕ್ಕು ಕೊಡ್ತಿದ್ದಾರೆ ಅಂತ ಆರೋಪಗಳನ್ನ ಶೋಭಾ ಬಣದವರು ಅಥವಾ ಶೋಭಾ ಪರವಾಗಿರುವ ಒಂದಷ್ಟು ವರ್ಗ ಆರೋಪಗಳನ್ನು ಮಾಡ್ತಿದ್ದಾರೆ. ಇನ್ನು ಇದರ ನಡುವೆನೇ ಬಿ ಎಸ್ ವೈ ಕೂಡ ಟಿಕೆಟ್ ಅಖಾಡಕ್ಕೆ ಹಾರಿದ್ದಾರೆ, ಲಾಂಗ್ ಜಂಪ್ ಮಾಡಿದ್ದಾರೆ. ಇಲ್ಲಿ ಶೋಭಾ ಅವರ ವಿರುದ್ಧ ಷಡ್ಯಂತ್ರ ಮಾಡಲಾಗ್ತಾ ಇದೆ ಅಂತ ಬಿ ಎಸ್ ವೈ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಈ ಮೂಲಕ ಪರೋಕ್ಷವಾಗಿ ಎಲ್ಲರ ಕಣ್ಣು C T Ravi ಅವರ ಕಡೆಗೆ ತಿರುಗಿ ನೋಡೋ ರೀತಿ ಮಾಡಿದ್ದಾರೆ. ಇನ್ನು ಟಿಕೆಟ್ ವಿಚಾರವಾಗಿ ಮಾತನಾಡಿರೋ Shobha Karandlaje ಕೂಡ ಟಿಕೆಟ್ಗೆ ಎಲ್ಲ ಆಸೆ ಪಡ್ಬೋದು, ಈ ರೀತಿ ಬೇರೆಯವರ ತೇಜೋವಧೆ ಮಾತ್ರ ಮಾಡಬಾರ್ದು, ನನ್ನ ವಿರುದ್ಧ ಪತ್ರ ಬರೆದಿದ್ಯಾರು, ಹ್ಯಾಂಡ್ ರೈಟಿಂಗ್ ಎಲ್ಲ ನನಗೆ ಗೊತ್ತಿದೆ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಆ ಕಡೆ C T Ravi ಅವರು ಪ್ರತಿಕ್ರಿಯೆ ಕೊಟ್ಟು, ನಾನು ಟಿಕೆಟ್ ಕೇಳಲಿಲ್ಲ, ಒಂದೊಂದು ಚುನಾವಣೆಯಲ್ಲಿ ಒಂದೊಂದು ರೀತಿಯ ವರ್ತನೆ ಮಾಡಲ್ಲ, ನಾನು ಪಕ್ಷನಿಷ್ಠ, ಬಿ ಎಸ್ ವೈ ನಮ್ಮ ಪಾರ್ಟಿಯ ಹಿರಿಯರು, ಬಾಸ್ is always right ಅಂತ ಟಾಂಟ್ ಕೊಟ್ಟಿದ್ದಾರೆ. ಇನ್ನೊಂದು ಕಡೆ ಹಿಂದುಳಿದ ವರ್ಗದ ಆಯೋಗದ ಅಧ್ಯಕ್ಷ Jayaprakash Hegde ಕೂಡ ಈ ಸಲ ಬಿಜೆಪಿಯಿಂದ ಟಿಕೆಟ್ ನಿರೀಕ್ಷೆಯಲ್ಲಿದ್ದು ಅವರು ಕೂಡ ಬಿಜೆಪಿಯ ಆಕಾಂಕ್ಷಿಗಳ ಪಟ್ಟಿಗೆ ಸೇರ್ಪಡೆಯಾಗಿದ್ದಾರೆ. ಅತ್ತ Pramod Madhwaraj ಕೂಡ ಈ ಸಲ ಟಿಕೆಟ್ ಬೇಕು ಅಂತ ಕೂತಿದ್ದಾರೆ. ಅವರು ಹಳ್ಳಿ ಹಳ್ಳಿ ಓಡಾಟ ಕೂಡ ಒಂದು ರೌಂಡ್ ಮಾಡಿ ಆಗಿದೆ. BJP ಕಾರ್ಯಕರ್ತರ ಮನೆಗೆಲ್ಲ ಹೋಗಿ ನನಗೆ ಬೆಂಬಲ ಕೊಡಿ ಅಂತ ಕೇಳಿದ್ದು ಕೂಡ ಆಗಿದೆ. ಸದ್ಯ BJP ಹೈಕಮಾಂಡ್ ಯಾರಿಗೆ ಮಣೆ ಹಾಕುತ್ತೆ ಅನ್ನೋ ಕುತೂಹಲ ಇದೆ. C T Ravi ಅವರಿಗೆ ಟಿಕೆಟ್ ಕೊಡದೇ ಇದ್ರೆ ಅವರು ಇನ್ನೈದು ವರ್ಷ ಪಕ್ಷಕ್ಕಾಗಿಯೇ ಕೆಲಸ ಮಾಡಬೇಕಾಗಿ ಬರುತ್ತೆ. ಯಾಕಂದರೆ ರಾಜ್ಯದಲ್ಲಿ ಅವರಿಗೆ ಯಾವುದೇ ಸ್ಥಾನಮಾನ ಕೊಡೋಕೆ BJP ಸದ್ಯಕ್ಕೀಗ ಅಧಿಕಾರದಲ್ಲಿಲ್ಲ. ರಾಜ್ಯಾಧ್ಯಕ್ಷ ಸ್ಥಾನ ಕೂಡ ವಿಜಯೇಂದ್ರ ಪಾಲಾಗಿದೆ. ಹೀಗಾಗಿ C T Ravi ಅವರಿಗೆ BJP Ticket ಅನ್ನು ನಿರಾಕರಿಸಿ ಇನ್ನೇನು ಕೊಡೋಕ್ಕಾಗತ್ತೆ ಅನ್ನೋ ಬಗ್ಗೆ ಕೂಡ ಚರ್ಚೆ ನಡೀತಾ ಇದೆ. Shobha Karandlaje ಅವರಿಗೆ ಟಿಕೆಟ್ ನಿರಾಕರಿಸಿದ್ರು ಅದೇ ಪರಿಸ್ಥಿತಿ. ಹೀಗಾಗಿ ಯಾರ ಆಯ್ಕೆಯಾಗತ್ತೆ, ಈ ಕ್ಷೇತ್ರವನ್ನು ಯಾರಿಗೆ ಕೊಡ್ತಾರೆ, ಬೇರೆ ಕ್ಷೇತ್ರಗಳಿಗೆ ಅವರು ಹೋಗ್ತಾರಾ ಅನ್ನೋ ಕುತೂಹಲ ಇದೆ. ಇನ್ನು ತುಮಕೂರಿನ ವಿಚಾರಕ್ಕೆ ಬಂದರೆ ಬಿಜೆಪಿಗೆ ಟಿಕೆಟ್ ಹಂಚಿಕೆಯಲ್ಲಿ ತಲೆನೋವಾಗಿರೋ ಕ್ಷೇತ್ರಗಳ ಪೈಕಿ ತುಮಕೂರು ಕೂಡ ಒಂದು. ತುಮಕೂರಲ್ಲಿ JDS ಸ್ಪರ್ಧೆ ಮಾಡಬೇಕಾ, BJP ಸ್ಪರ್ಧೆ ಮಾಡಬೇಕಾ ಅನ್ನೋ ಬಗ್ಗೆ ಇನ್ನೂ ಡಿಸಿಷನ್ ಆಗಿಲ್ಲ. ಆದರೆ ಬಿಜೆಪಿಯಲ್ಲಿ ಮಾತ್ರ ಟಿಕೆಟ್ಗಾಗಿ ಜೋರಾಗಿ ಗಲಾಟೆ ನಡೀತಾ ಇದೆ. ವಿಧಾನಸಭೆಯಲ್ಲಿ ಎರಡೂ ಕಡೆ ಸೋತಿದ್ದ ಸೋಮಣ್ಣ ಈ ಸಲ ಹೇಗಾದರೂ ಮಾಡಿ ಎಂ ಪಿ ಸೀಟ್ ಗಿಟ್ಟಿಸಬೇಕು ಅಂತ ಪ್ರಯತ್ನ ಪಡ್ತಾ ಇದ್ದಾರೆ. ಅವರು ಕೂಡ ತುಮಕೂರಿನ ಮೇಲೆ ಕಣ್ಣಿಟ್ಟಿದ್ದಾರೆ. ಈಗಾಗಲೇ ತುಮಕೂರು ಕ್ಷೇತ್ರದಲ್ಲಿ ಕಾಲಿಗೆ ಚಕ್ರ ಕಟ್ಕೊಂಡು ಮಠ ಮುಖಂಡರು ಅಂತ ಎಲ್ಲ ಕಡೆ ಓಡಾಡ್ತಾ ಇದ್ದಾರೆ. ಇನ್ನೊಂದು ಕಡೆ ಮಾಜಿ ಸಚಿವ ಮಾಧುಸ್ವಾಮಿ ಲೋಕಸಭಾ ಟಿಕೆಟ್ ಬೇಕು ಅಂತ ತೀವ್ರ ಪ್ರಯತ್ನ ಪಡ್ತಾ ಇದ್ದಾರೆ. ಇದೆಲ್ಲದರ ನಡುವೆ ಸಂಘ ಪರಿವಾರದ ಹಿನ್ನೆಲೆ ಹೊಂದಿರೋ ಗೋಪಾಲ್ ಗೌಡ್ರು ಈ ಸಲ ತುಮಕೂರಿನಲ್ಲಿ ನಾನೇ ಸ್ಪರ್ಧೆ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ಅಷ್ಟೇ ಅಲ್ಲ, ಇವರೆಲ್ಲರೂ ಒಬ್ಬರ ಸ್ಪರ್ಧೆಗೆ ಇನ್ನೊಬ್ಬರು ವಿರೋಧ ವ್ಯಕ್ತಪಡಿಸ್ತಾ ಇದ್ದು ತುಮಕೂರಲ್ಲಿ ಬಿಜೆಪಿಯಲ್ಲಿ ಸ್ಥಳೀಯರು ಹೊರಗಿನವರು ಅನ್ನೋ ಕದನ ನಡೀತಾ ಇದೆ. ಇಲ್ಲಿ ಯಾರಿಗೆ ಟಿಕೆಟ್ ನಿರಾಕರಣೆ ಮಾಡಿದ್ರು, ಯಾರೇ ಬಂಡೆದ್ರೂ ಕೂಡ ಆ ಬಂಡಾಯದ ಲಾಭ ಕಾಂಗ್ರೆಸ್ಗಾಗೋ ಲೆಕ್ಕಾಚಾರ ಇದೆ. ಸೊ ಇಲ್ಲಿ ಬಿಜೆಪಿಗೆ ಈ ಕ್ಷೇತ್ರವನ್ನ ಬಂಡಾಯ ಆಗದಂತೆ ಬಗೆಹರಿಸೋದು ಸವಾಲಿನ ಪರಿಸ್ಥಿತಿ ಇದೆ. ಇನ್ನು Haveri ಹಾವೇರಿಯಲ್ಲಿ BJP ಟಿಕೆಟ್ಗಾಗಿ ಭಾರಿ ಲಾಬಿ ಶುರುವಾಗಿದೆ. ಹಾಲಿ ಸಂಸದ ಶಿವಕುಮಾರ್ ಉದಾಸಿ ಚುನಾವಣಾ ರಾಜಕೀಯಕ್ಕೆ ಗುಡ್ ಬೈ ಹೇಳಿದ ಬೆನ್ನಲ್ಲೇ ವಿಧಾನಸಭೆಯಲ್ಲಿ ಸೋತಿರೋ ಮಾಜಿಗಳೆಲ್ಲ ಈಗ BJP ಟಿಕೆಟ್ಗಾಗಿ ಬೆನ್ಬಿದ್ದಿದ್ದಾರೆ.
ಮಾಜಿ ಸಚಿವ ಬಿ ಸಿ ಪಾಟೀಲ್ ಈ ಸಲ ಟಿಕೆಟ್ ನಂಗೆ ಅಂತ ಹೇಳ್ತಿದ್ದಾರೆ. ಈ ಕಡೆ ಕೆ ಎಸ್ ಈಶ್ವರಪ್ಪ ಪುತ್ರ ಕಾಂತೇಶ್ವರನ್ನ ಕಣಕ್ಕಿಳಿಸಬೇಕು ಅನ್ನೋ ಪ್ರಯತ್ನ ಕೂಡ ನಡೀತಾ ಇದೆ. ಅತ್ತ Haveri ಕ್ಷೇತ್ರಕ್ಕೆ ಈ ಸಲ ಜಗದೀಶ್ ಶೆಟ್ಟರನ್ನ ಇಳಿಸಬೇಕು ಅಂತಲೂ ಚರ್ಚೆ ಆಗ್ತಾ ಇದೆ. ಈ ಮೂವರಲ್ಲಿ ಯಾರಿಗೆ ಟಿಕೆಟ್ ಅನ್ನೋದು ಬಿಜೆಪಿಯ ತಲೆನೋವು. ಯಾಕಂದ್ರೆ ಜಗದೀಶ್ ಶೆಟ್ಟರ್ಗೆ ಬೇರೆ ಕಡೆ ಸೀಟ್ ಗೊತ್ತು ಮಾಡಿದ್ರು ಬಿ ಸಿ ಪಾಟೀಲ್ ಮತ್ತು ಈಶ್ವರಪ್ಪ ನಡುವೆ ಟಿಕೆಟ್ ಕದನ ಜೋರಾಗೋ ಚಾನ್ಸಸ್ ಇದೆ. ಬಿ ಸಿ ಪಾಟೀಲ್ Haveri ಯಲ್ಲಿ ಸ್ಥಳೀಯರು ಅಂತ ಕರೆಸ್ಕೊಂಡ್ರೆ ಈಶ್ವರಪ್ಪ ಪುತ್ರ ಹೊರಗಿನವರು ಅಂತ ಅನಿಸ್ಕೊಳ್ತಾರೆ. ಬಿ ಸಿ ಪಾಟೀಲ್ ಬಿಟ್ಟು ಇನ್ನುಳಿದ ಸ್ಥಳೀಯ ನಾಯಕರು ಟಿಕೆಟ್ ಆಕಾಂಕ್ಷಿಗಳಿದ್ದಾರೆ. ಈ ಎಲ್ಲ ಕಾರಣದಿಂದ Haveri ಕ್ಷೇತ್ರದ BJP Ticket ಕೂಡ ಜಿದ್ದಾಜಿದ್ದಿನ ವಿಚಾರ ಆಗಿದೆ. ನೆಕ್ಸ್ಟ್ Davangere, GM Siddeshwar ಅವರಿಗೆ ಈ ಸಲ ಟಿಕೆಟ್ ಕೊಡಬಾರ್ದು ಅಂತ ಬಿಜೆಪಿಯಲ್ಲೇ ಒಂದು ಅಂಡರ್ಸ್ಟ್ಯಾಂಡಿಂಗ್ ಬರ್ತಿರೋ ಥರ ಕಾಣಿಸ್ತಾ ಇದೆ. ಈ ಅವಕಾಶದ ಲಾಭವನ್ನು ತಾವು ಪಡೆಯೋಕೆ ತಮ್ಮನ್ನು ತಾವು ಬಿ ಎಸ್ ವೈ ಮಾನಸ ಪುತ್ರ ಅಂತ ಕರೆಸ್ಕೊಳ್ಳೋ, ಕೆಲವೊಂದು ಸಲ ಅಭಿಮಾನಿಗಳು ಪ್ರೀತಿಯಿಂದ ಹೊನ್ನಾಳಿ ಹೋರಿ ಅಥವಾ ಹೊನ್ನಾಳಿ ಹುಲಿ ಅಂತ ಕರೆಯೋ ರೇಣುಕಾಚಾರ್ಯ ಕೂಡ ಇದ್ದಾರೆ. ಸೊ ಈ ಸಲ Davangere ಟಿಕೆಟ್ಗೆ ಅವರು ಕೂಡ ನಾನು ಆಕಾಂಕ್ಷಿ ಅಂತ ಹೇಳಿದ್ದಾರೆ. ಈ ಹಿಂದೆ ಬಿಜೆಪಿಯ ನಿಯೋಗ ಕೂಡ ಯಡಿಯೂರಪ್ಪ ಮತ್ತು ವಿಜಯೇಂದ್ರ ಅವರನ್ನ ಪ್ರತ್ಯೇಕವಾಗಿ ಭೇಟಿ ಮಾಡಿ ಸಿದ್ದೇಶ್ವರ್ ಅವರಿಗೆ ಟಿಕೆಟ್ ಕೊಡಬಾರದು ಅಂತ ಮನವಿ ಮಾಡಿತ್ತು. ಆದರೆ ಸಿದ್ದೇಶ್ವರ್ ಅವರು ಕೂಡ ತಮ್ಮ ನಿಲುವನ್ನು ಬಿಡ್ತಾ ಇಲ್ಲ. ಈ ಸಲ ಅವರು ಚುನಾವಣೆಗೆ ಸ್ಪರ್ಧೆ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಶತ್ರುಗಳು ನನ್ನ ವಿಷ ಹಾಕಿ ಕೊಲ್ಲೋಕೆ ಹೊಂಚು ಹಾಕ್ತಿದ್ದಾರೆ ಅಂತೆಲ್ಲ ಹೇಳಿಕೆ ಕೊಡ್ತಿದ್ದಾರೆ. ಸೊ ಇಲ್ಲೂ ಬಿಜೆಪಿಗೆ ಟಿಕೆಟ್ ವಿಚಾರ ಕಚ್ಚುತ್ತಾ ಇದೆ. ನೆಕ್ಸ್ಟ್ Bidar. ಆ ಕಡೆ Bidar ನಲ್ಲೂ ಟಿಕೆಟ್ ಹಂಚೋದು ಸುಲಭದ ವಿಚಾರ ಅಲ್ಲ. ಹಾಲಿ ಸಂಸದ ಕೇಂದ್ರ ಸಚಿವರು ಆಗಿರೋ ಭಗವಂತ್ ಖೂಬಾ ವಿರುದ್ಧ ಅಲ್ಲಿನ ಸ್ಥಳೀಯ ನಾಯಕರೇ ಪ್ರತಿಭಟಿಸ್ತಾ ಇದ್ದಾರೆ. ಈ ಹಿಂದೆ ಶಾಸಕ ಶರಣು ಸಲಗರ ಮತ್ತು ಪ್ರಭು ಚೌಹಾಣ್ ಇವರಿಗೆ ಟಿಕೆಟ್ ಬೇಡ ಅಂತ ಅವರು ಮುಂದೆನೇ ಒಂದು ಮೀಟಿಂಗಲ್ಲಿ ಹೇಳಿದ್ರು. ಅಲ್ಲದೆ ನನ್ನ ಹತ್ಯೆಗೆ ಭಗವಂತ್ ಖೂಬಾ ಸಂಚು ರೂಪಿಸಿದ್ದಾರೆ ಅಂತ ಪ್ರಭು ಚೌಹಾಣ್ ಗಂಭೀರ ಆರೋಪ ಮಾಡಿದ್ರು. ತುಂಬಿದ ಸಮಾವೇಶದಲ್ಲಿ ವಿಜಯೇಂದ್ರಗೆ ಕಾಲಿಗೆ ಬಿದ್ದು ಯಾವುದೇ ಕಾರಣಕ್ಕೂ ಭಗವಂತ್ ಖೂಬಾಗೆ ಟಿಕೆಟ್ ಕೊಡಬಾರದು ಅಂತ ಪ್ರಭು ಚೌಹಾಣ್ ಹೇಳಿದ್ರು. ಅಷ್ಟರ ಮಟ್ಟಿಗೆ ಅಲ್ಲಿ ಶಾಸಕರ ವಿರೋಧ ಇದೆ. ನಿಮ್ಗೆ ಗೊತ್ತಿರೋ ಹಾಗೆ ಲೋಕಸಭಾ ಚುನಾವಣೆ ಅಂತ ಬಂದಾಗ ಶಾಸಕರು ಇಂಪಾರ್ಟೆಂಟ್ ರೋಲ್ ನಿಭಾಯಿಸ್ತಾರೆ. ದೊಡ್ಡ ಕ್ಷೇತ್ರ ಇರುತ್ತೆ, ಎಲ್ಲ ಕಡೆಗೆ ಎಂ ಪಿ ಕ್ಯಾಂಡಿಡೇಟ್ ಒಬ್ಬರೇ ಓಡಾಡೋಕ್ಕಾಗಲ್ಲ. ಶಾಸಕರು ಅವ್ರವ್ರ ಕ್ಷೇತ್ರ ಮಟ್ಟದಲ್ಲಿ ತುಂಬ ಕೆಲಸ ಮಾಡಬೇಕಾಗತ್ತೆ, ಜೇಬನ್ನು ಲೂಸ್ ಮಾಡಬೇಕಾಗತ್ತೆ, ಜನರನ್ನ ಗುಂಪುಗೂಡಿಸ್ಬೇಕಾಗತ್ತೆ. ಆದರೆ ಇಲ್ಲಿ ಶಾಸಕರೇ ಕೇಂದ್ರ ಸಚಿವರ ವಿರುದ್ಧ ನಿಂತಿರೋದ್ರಿಂದ ಇಲ್ಲಿ BJP ಯಾರಿಗೆ ಟಿಕೆಟ್ ಕೊಡಬೇಕು ಅನ್ನೋ ಕನ್ಫ್ಯೂಷನಲ್ಲಿದೆ. ಹಾಗಂತ ಖೂಬಾಗೆ ಟಿಕೆಟ್ ನಿರಾಕರಣೆ ಮಾಡೋಕ್ಕೂ ಆಗಲ್ಲ, ಜಾತಿ ಲೆಕ್ಕಾಚಾರಗಳಲ್ಲೇ ಇರುತ್ತೆ. ಖೂಬಾರಂತ ಕೇಂದ್ರ ಸಚಿವರಿಗೆ ಟಿಕೆಟ್ ನಿರಾಕರಿಸಿದ್ರೆ ಬಿಜೆಪಿಗೆ ಹಿನ್ನಡೆ ಆದರೂ ಆಗಬಹುದು. ಹೀಗಾಗಿ BJP ಎಚ್ಚರಿಕೆ ಹೆಜ್ಜೆ ಇಡೋಕೆ ಏನ್ ಮಾಡೋದು ಅಂತ ನೋಡ್ತಾ ಇದೆ. Mysuru Kodagu ಟಿಕೆಟ್ ಹಂಚಿಕೆ ಕುರಿತಂತೆ ಇಂಟ್ರೆಸ್ಟಿಂಗ್ ಬೆಳವಣಿಗೆ ನಡೀತಾ ಇರೋದು Mysuru ಲ್ಲೂ ಕೂಡ. ಹಾಲಿ ಸಂಸದ Pratap Simha ಗೆ ಟಿಕೆಟ್ ಕೊಡಬಾರದು ಅಂತ ಒಂದಷ್ಟು ಜನ ಈಗ ಕುಮ್ಮಕ್ಕನ್ನ ನೀಡ್ತಾ ಇದ್ದಾರೆ, ಟಿಕೆಟ್ ತಪ್ಪಿಸೋ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ರೀ ಅವ್ರು ಹಾಸನದವ್ರು ಬೇಕಾದ್ರೆ ಅಲ್ಲೇ ಹೋಗ್ಲಿ ರೀ, ಅವರು Mysuru ಇನವರಿಗೆ ಟಿಕೆಟ್ ಕೊಡ್ಬೇಕ್ರಿ Mysuru ಲ್ಲಿ ಅಂತೆಲ್ಲ Pratap Simha ವಿರುದ್ಧ ಅಭಿಪ್ರಾಯ ರೂಪಿಸೋಕೆ ಕುಮ್ಮಕ್ಕನ್ನ ಕೊಡ್ಲಾಗ್ತಾ ಇದೆ. ನಿಮಗೆಲ್ಲ ಗೊತ್ತಿರಲಿ, Pratap Simha ಯಡಿಯೂರಪ್ಪ ಬಣದವರು ಅಂತ ಗುರುತಿಸ್ಕೊಳ್ಳೋದಿಲ್ಲ. ಅವರು ಪಕ್ಷ ನಿಷ್ಠರ ಬಣ ಅಥವಾ ಒಂಚೂರು ಸಂತೋಷ್ ಅವರ ಟೀಮ್, ಆ ರೀತಿ ಆ ಸೈಡ್ ಅವರು ಜಾಸ್ತಿ ಅವ್ರನ್ನ ಐಡೆಂಟಿಫೈ ಮಾಡಲಾಗತ್ತೆ. ಸೊ ಈ ಹಿನ್ನೆಲೆಯಲ್ಲಿ ಎಲೆಕ್ಷನ್ ಹತ್ರ ಬರ್ತಿದ್ದ ಹಾಗೆ ರಾಜ್ಯ ಬಿಜೆಪಿಯಲ್ಲಿ ಸ್ವಲ್ಪ ವಿಸಿಬಲ್ ಆಗಿ ಓಡಾಡಿಕೊಂಡು ಅವಾಗವಾಗ ಪಕ್ಷವನ್ನು ಡಿಫೆಂಡ್ ಮಾಡಿಕೊಂಡು ಅವಾಗವಾಗ ಕೇಂದ್ರದ ಅಚೀವ್ಮೆಂಟ್ಗಳ ಬಗ್ಗೆ ಜನರಿಗೆ ಇಲ್ಲಿ ಮಾಹಿತಿ ಕೊಡ್ತಾ ಓಡಾಡ್ತಿರೋ ಕೆಲವೇ ಕೆಲವು ಎಂ ಪಿಗಳಲ್ಲಿ ಒಬ್ಬರು ಅಂತ ಕರೆಸ್ಕೊಂಡಿರೋ Pratap Simha ಅವರಿಗೇನೆ ಟಿಕೆಟನ್ನು ತಪ್ಪಿಸುವ ಪ್ರಯತ್ನಗಳ ಆರಂಭ ಆದಂಗೆ ಕಾಣಿಸ್ತಾ ಇದೆ. ಇನ್ನೊಂದು ಕಡೆ Mysuru ಕ್ಷೇತ್ರಕ್ಕೆ JDS ಬಿಜೆಪಿಯ ಮೈತ್ರಿ ಅಭ್ಯರ್ಥಿಯಾಗಿ Sara Mahesh ಅವರನ್ನ ಕಣಕ್ಕಿಳಿಸೋಕೆ ವಿಜಯೇಂದ್ರ ಮತ್ತು ಬಿ ಎಸ್ ವೈ ಪ್ಲಾನ್ ಮಾಡ್ತಿದ್ದಾರೆ ಅಂತ ಕೂಡ ಇದಕ್ಕೆ ಪೂರಕವಾಗಿ ಸುದ್ದಿಗಳನ್ನ ಹಬ್ಬಿಸಲಾಗ್ತಾ ಇದೆ. ನ್ಯೂಸ್ ಪೇಪರ್ಗಳೆಲ್ಲ ಆ ರೀತಿ ಸುದ್ದಿ ಬರೋ ರೀತಿ ನೋಡ್ಕೊಳ್ಳಾಗ್ತಾ ಇದೆ. ಹೀಗಾಗಿ Mysuru Kodagu ಕ್ಷೇತ್ರದ ಟಿಕೆಟ್ ವಿಚಾರ ಕೂಡ ಬಹಳ ಇಂಟ್ರೆಸ್ಟಿಂಗ್ ಆಗ್ತಾ ಇದೆ ಈ ಸಲ. Hubli Dharwad BJP ಶಾಲ್ ಹಾಕೊಂಡು ವಾಪಸ್ ಬಂದಿರೋ ಜಗದೀಶ್ ಶೆಟ್ಟರ್ ಹೇಗಾದ್ರೂ ಮಾಡಿ ಈ ಸಲ Dharwad ಟಿಕೆಟ್ ತಗೊಂಡು ಪ್ರಹ್ಲಾದ್ ಜೋಶಿ ಅವರನ್ನ ಹಿಂದಿಕ್ಕಬೇಕು ಅನ್ನೋ ಲೆಕ್ಕಾಚಾರದಲ್ಲಿದ್ದಾರೆ. ಪಕ್ಷಕ್ಕೆ ಘರ್ ವಾಪಸಿ ಮಾಡೋ ಸಂದರ್ಭದಲ್ಲಿ ನನಗೆ ಟಿಕೆಟ್ ಕೊಟ್ಟರೆ ಮಾತ್ರ ನಾನು ವಾಪಸ್ ಬರ್ತೀನಿ ಅಂತ ಬಿ ಎಸ್ ವೈ ಮತ್ತು ವಿಜಯೇಂದ್ರ ಜೊತೆಗೆ ಹೇಳಿದ್ರಂತೆ. ಅವರು ಕೂಡ ಅದೇ ರೀತಿ ಒಪ್ಪಿಗೆ ಕೊಟ್ಟಿದ್ದಾರೆ ಅಂತ ಸುದ್ದಿ. ಆದರೆ ಕೇಂದ್ರ ಸಚಿವರಾಗಿ ಮೋದಿ ಪಕ್ಕ ನಿಂತಿರೋ ಜೋಶಿಗೆ ಅಷ್ಟು ಸುಲಭವಾಗಿ ಟಿಕೆಟ್ ನಿರಾಕರಣೆ ಮಾಡೋಕ್ಕಾಗತ್ತಾ ಅನ್ನೋ ಪ್ರಶ್ನೆ ಇದೆ. ಒಟ್ಟಾರೆ ಎರಡು ನಾಯಕರಲ್ಲಿ ಯಾರಿಗೆ ಟಿಕೆಟ್ ನಿರಾಕರಣೆ ಮಾಡಿದ್ರೂ ಬಿಜೆಪಿಗೆ ಒಂದಷ್ಟು ಮಟ್ಟಿಗೆ ಸ್ಥಳೀಯವಾಗಿ ಹೊಡೆತ ಬೀಳುತ್ತಾ ಅನ್ನೋ ಚರ್ಚೆ ಇದೆ. ರಾಜ್ಯ ಮಟ್ಟದ ದೊಡ್ಡ ಪ್ರಭಾವ ಆ ರೀತಿ ಆಗೋ ಲಕ್ಷಣಗಳು ಯಾವುದೂ ಇಲ್ಲ. ಯಾಕಂದ್ರೆ ಇವರೇನು ತೀರಾ ಅಂತ ಮಾಸ್ ಲೀಡರ್ಗಳಲ್ಲ, ಪಕ್ಷದ ಬಲದಿಂದ ಇವ್ರ ಬಲವನ್ನ ಪಡ್ಕೊಂಡು ಗೆಲ್ತಾ ಇರೋರು ಇವರೆಲ್ಲರೂ ಕೂಡ. ಜಗದೀಶ್ ಶೆಟ್ಟರು ಅಷ್ಟೇ, ಪ್ರಹ್ಲಾದ್ ಜೋಶಿ ಅವರು ಅಷ್ಟೇ. ಆದರೆ ಒಂದಷ್ಟು ರೀತಿಯ ಮೆಸೇಜಿಂಗ್, ಒಂದಷ್ಟು ಕಡೆ ಒಂದಷ್ಟು ರೀತಿಯ ಡ್ಯಾಮೇಜಸ್ ಇದರಿಂದ ಆಗೋ ಸಾಧ್ಯತೆ ಇದ್ದೇ ಇರುತ್ತೆ. ಹೀಗಾಗಿ Hubli Dharwad ಟಿಕೆಟ್ ಕೂಡ ಬಿಜೆಪಿಗೆ ತಲೆನೋವಿನ ವಿಚಾರ. ಒಂದು ವೇಳೆ ಜಗದೀಶ್ ಶೆಟ್ಟರ್ಗೆ ಬೆಳಗಾವಿನೋ Haveri ನೋ ಕೊಟ್ರೆ ಆಗ ಒಂದು ಮಟ್ಟಿಗೆ ಶಮನ ಆಗ್ಬೋದು. ಆದರೆ ಇವ್ರನ್ನ ಬೇರೆ ಕ್ಷೇತ್ರಕ್ಕೆ ಕಳಿಸಿದ್ರೆ ಅಲ್ಲಿರೋರು ಕೂಡ ಶೆಟ್ಟರ್ ಇಲ್ಲಿಗೆ ಯಾಕೆ ಅನ್ನೋ ಪ್ರಶ್ನೆ ಕೇಳದೇ ಇರ್ತಾರಾ ಅನ್ನೋ ವಿಚಾರ ಕೂಡ ಇದೆ. ಅದನ್ನು ಬಿಟ್ಟರೆ ಉತ್ತರ ಕನ್ನಡದಲ್ಲಿ ಈ ಸಲ BJP Ticket ಯಾರಿಗೆ ಅನ್ನೋ ಗೊಂದಲ ಇದೆ. ಅಜ್ಞಾತ ಸಂಸದ ಅನಂತ್ ಕುಮಾರ್ ಹೆಗಡೆ ಮತ್ತೆ ಈಗ ಎಲೆಕ್ಷನ್ ಹತ್ರ ಬರ್ತಿದ್ದ ಹಾಗೆ ಆಕ್ಟಿವೇಟ್ ಬಟನ್ ಅನ್ನ ಟಮ್ ಅಂತ ಒತ್ಕೊಂಡು ಈಗ ಎಲ್ಲ ಕಡೆ ಓಡಾಡ್ತಾ ಇದ್ದಾರೆ, ಹೇಳಿಕೆಗಳನ್ನ ಕೊಡ್ತಿದ್ದಾರೆ. ಹೇಳಿಕೆ ಅಂದ್ರೆ ಗೊತ್ತಲ್ಲ, ಅವ್ರು ಕೊಡೋ ಹೇಳಿಕೆಗಳು ಹೆಂಗಿರುತ್ತೆ ಅಂತ ಹೇಳಿ. ಆ ಹೇಳಿಕೆಗಳಿಂದಲೇ ಅನಂತ್ ಕುಮಾರ್ ಹೆಗಡೆ ಮತ್ತೆ ವೈರಲ್ ಆಗ್ತಾ ಇದ್ದಾರೆ. ಅನಂತ್ ಕುಮಾರ್ ಹೆಗಡೆಗೆ ಟಿಕೆಟ್ ಕೊಡೋದು ಅಲ್ಲಿರೋ ಒಂದಷ್ಟು ಸ್ಥಳೀಯ ನಾಯಕರಿಗೆ ಇಷ್ಟ ಇಲ್ಲ ಅನ್ನೋ ರೀತಿಯಲ್ಲೆಲ್ಲ ವರದಿಗಳು ಬರ್ತಾ ಇವೆ. ಜೊತೆಗೆ ವಿಶ್ವೇಶ್ವರ ಹೆಗಡೆ ಕಾಗೇರಿ ಮುಂತಾದವರಿಗೆ ಟಿಕೆಟ್ ಕೊಡಬೇಕು ಅನ್ನೋ ಮಾತುಗಳು ಕೂಡ ಇವೆ. ಹೀಗಾಗಿ ಈ ಕ್ಷೇತ್ರ ಕೂಡ BJP ಪಾಲಿಗೆ ಟ್ರಿಕಿ ಅಂತ ಕರೆಸ್ಕೊಳ್ತಾ ಇದೆ. ಹಾಗಂತ ಇಷ್ಟೇ ಅಲ್ಲ, ಆ ಕಡೆ ಬೆಳಗಾವಿಯಲ್ಲಿ ಹಾಲಿ ಸಂಸದೆ ಮಂಗಳ ಅಂಗಡಿಗೆ ಟಿಕೆಟ್ ಸಿಗೋದು ಡೌಟ್ ಅನ್ನೋ ವಾತಾವರಣ ಇದೆ. ಅದೇ ಹೊತ್ತಲ್ಲಿ ಅಲ್ಲಿ ರಮೇಶ್ ಜಾರಕಿಹೊಳಿ ಸೇರಿ ಅನೇಕರು BJP ಟಿಕೆಟ್ಗೆ ಲಾಬಿ ಆರಂಭಿಸಿದ್ದಾರೆ. ಚಿಕ್ಕಬಳ್ಳಾಪುರದಲ್ಲಿ ಮಾಜಿ ಸಚಿವ ಕೆ ಸುಧಾಕರ್ ಟಿಕೆಟ್ಗಾಗಿ ಫೈಟ್ ಮಾಡ್ತಿದ್ದಾರೆ. ಈ ಕಡೆ ಯಲಹಂಕ ಶಾಸಕ ವಿಶ್ವನಾಥ್ ಕೂಡ ಮಗನಿಗೆ ಟಿಕೆಟ್ ಕೊಡಿಸೋಕೆ ರ್ಯಾಲಿ ಎಲ್ಲ ಮಾಡ್ತಾ ಇದ್ದಾರೆ. ಇನ್ನು ಬೆಂಗಳೂರು ದಕ್ಷಿಣ ಕ್ಷೇತ್ರದಲ್ಲೂ ಟಿಕೆಟ್ ಕದನ ಇದೆ. ಹಾಲಿ ಸಂಸದ ಪಕ್ಷದ ರಾಷ್ಟ್ರೀಯ ಯುವ ಮೋರ್ಚಾ ಅಧ್ಯಕ್ಷರು ಆಗಿರೋ Tejasvi Surya ಇಲ್ಲಿ ಮತ್ತೊಮ್ಮೆ ಟಿಕೆಟ್ ಆಕಾಂಕ್ಷಿ. ಈ ಸಲ ಅವರ ಬದಲಾಗಿ ಅನಂತಕುಮಾರ್ ಅವರ ಪತ್ನಿ ತೇಜಸ್ವಿನಿ ಅನಂತಕುಮಾರ್ಗೆ ಟಿಕೆಟ್ ಕೊಡಬೇಕು ಅನ್ನೋ ರೀತಿಯಲ್ಲೆಲ್ಲ ಹಬ್ಬಿಸಲಾಗ್ತಾ ಇದೆ. ಅಷ್ಟು ಮಾತ್ರ ಅಲ್ಲ, Nirmala Sitharaman ಅವ್ರನ್ನ ಇಳಿಸಿದ್ರೆ ಹೇಗೆ, ಆ ರೀತಿ ಕೂಡ ಯಡಿಯೂರಪ್ಪ ಆ್ಯಂಡ್ ಟೀಮ್ ಚಿಂತನೆ ನಡೆಸ್ತಾ ಇದೆ ಅಂತೆಲ್ಲ ಸುದ್ದಿಯನ್ನ ಹಾಗೆ ತೇಲಿ ಬಿಡ್ಲಾಗ್ತಾ ಇದೆ. ಇದೆಲ್ಲ ಯಡಿಯೂರಪ್ಪನವರು ತಮ್ಮ ಪುತ್ರನಿಗೆ ಯಾರೆಲ್ಲ ಪೊಟೆನ್ಷಿಯಲ್ ಚಾಲೆಂಜರ್ಸ್ ಆಗಬಹುದು ಅನ್ನೋರನ್ನ ಲೈನ್ಗೆ ಬಂದು ನಿಲ್ಲುವಂತೆ ಮಾಡೋಕೆ ಬಿಡ್ತಿರೋ ಬಾಣಗಳ ಅಥವಾ ಸೀರಿಯಸ್ ಅನ್ನೋದು ಟಿಕೆಟ್ ಅನೌನ್ಸ್ ಆದಾಗಲೇ ಗೊತ್ತಾಗುತ್ತೆ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.